ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳ ಹೆಸರು: ಹೊಸಕೆರೆ ಗ್ರಾಮ ಮುಖ್ಯ ರಸ್ತೆ ಅಭಿವೃದ್ಧಿ, ಮಲೆಮಾಚಿಕೆರೆ ಗ್ರಾಮದ ಮುಖ್ಯ ರಸ್ತೆ ಮತ್ತು ಸಿಸಿ ಚರಂಡಿ, ಸೊಕ್ಕೆ ಗ್ರಾಮದ ಬದು ನೀರು ನಿರ್ವಹಣೆ ಮತ್ತು ಸಿಸಿ ಚರಂಡಿ ನಿರ್ಮಾಣ, ಮಾಗಡಿ ಗ್ರಾಮದ ಸಿಸಿ ರಸ್ತೆ ನಿರ್ಮಾಣ, ಬಸವಕೋಟೆ ಗ್ರಾಮದ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿ. ಈ ಕಾಮಗಾರಿಗಳಿಗೆ ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಈ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಬಸವನಕೋಟೆ ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೂ ಕಾಮಗಾರಿಗಳ ಗುದ್ದಲಿ ಪೂಜೆಗಳನ್ನು ಉದ್ದೇಶಿಸಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಈ ದಿನ ಸುಮಾರು ನಾಲ್ಕು ಕೋಟಿಗಿಂತ ವಿವಿಧ ಕಾಮಗಾರಿಯ ಪೂಜೆಗಳ ಭೂಮಿ ಪೂಜೆಯನ್ನ ನೆರವೇರಿಸಿದ್ವಿ. ಹಾಗಾಗಿ ಮೂಲಭೂತ ಸಮಸ್ಯೆಗಳಿಗೆ ತಕ್ಕ ಹಾಗೆ ಸಿ ಸಿ ರಸ್ತೆ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಅದೇ ರೀತಿ ಬಾಕ್ಸ್ ಚರಂಡಿ, ಹೀಗೆ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಕಾಮಗಾರಿಯ ಪೂಜೆಗಳನ್ನು ಬೆಳಗಿನಿಂದ ಇವತ್ತು ಐದು ಕಡೆ ಕಾಮಗಾರಿ ನಡೆದಿದೆ. ಇನ್ನು ಅನೇಕ ಕಾಮಗಾರಿಗಳು ಆಗ ಹಂತದಲ್ಲಿದೆ. ನಾಳೆ ಬರುವಂಥ ಮೂರನೇ ತಾರೀಕಿನಿಂದ ಇಪ್ಪತ್ತೊಂದರವರೆಗೆ ಬಜೆಟ್ ಅಧಿವೇಶನ ಇದೆ, ಜೊತೆಗೆ ಸೆಷನ್ ಸಹ ಇದೆ. ಇದರಲ್ಲಿ ತಾಲೂಕಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸಮಸ್ಯೆಗಳ ಬಗ್ಗೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶಾಸಕನಾಗಿ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಸರ್ಕಾರದ ಗಮನವನ್ನು ಸೆಳೆಯೋದ್ರ ಜೊತೆಗೆ ವಿವಿಧ ಇಲಾಖೆಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ತರುವಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ ನಾವು ತಂದು ಇಲ್ಲಿ ಹಂತ ಹಂತವಾಗಿ ಈ ಏನೇನು ಕೆಲಸ ಆಗಬೇಕೋ ಅವನ್ನೆಲ್ಲ ಮಾಡೋಂಥ ಕೆಲಸ ಮಾಡೋಣ. ಈಗ ಜಗಳೂರಿನಲ್ಲಿ ಬಹಳ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹಾಸ್ಪಿಟಲ್. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಹಾಸ್ಪಿಟ್ಲು ದುರಸ್ತಿಯಲ್ಲಿದೆ. ಹಾಗಾಗಿ ಅದನ್ನು ಅನುದಾನ ಕೊಟ್ಟ ತಕ್ಷಣವೇ ಅದನ್ನು ಡೆಮಾಲಿಷ್ ಮಾಡಿ ಈಗಾಗಲೇ ರೆವಿನ್ಯೂ ಅವರು ಐದು ಎಕರೆ ಜಾಗವನ್ನು ಮರಳಿ ರಸ್ತೆಯಲ್ಲಿ ನಮಗೆ ನಿಗದಿಪಡಿಸಿದ್ದಾರೆ. ಅದರಂತೆ ನಾವು ಬಜೆಟ್ನಲ್ಲಿ ಅನುದಾನವನ್ನು ಸೇರ್ಪಡೆ ಮಾಡಿಸಿ ಅದನ್ನು ಅತಿ ಶೀಘ್ರದಲ್ಲಿ ಹಾಸ್ಪಿಟಲನ್ನು ಕಟ್ಟಂಥ ಒಂದು ಕೆಲಸ ಆಗಿರ್ಬೋದು. ಮೊನ್ನೆ ತಾನೇ ವಿವಿಧ ಸಂಘಟನೆಯವರು ಜಗಳೂರಿನಿಂದ ದಾವಣಗೆರೆ ಸರ್ಕಾರಿ ಡಿಪೋ ಇಲ್ಲಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಂಘಟನೆಯವರು ಸೇರಿ ಇಲ್ಲಿಂದ ಪಾದಯಾತ್ರೆ ಮಾಡಿರೋದು ತಮಗೆಲ್ಲ ಗೊತ್ತೇ ಇದೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಾರಿಗೆ ಸಚಿವರ ಗಮನವನ್ನು ಸೆಳೆದು ಮರೇನಹಳ್ಳಿ ಮತ್ತು ಜಗಳೂರು ಗೊಲ್ಲರಹಟ್ಟಿ ಮಧ್ಯದಲ್ಲಿ ಡಿಪೋವನ್ನು ಕಟ್ಟುವಂಥ ಕೆಲಸದ ವಿಚಾರವಾಗಿ ಅನುದಾನಕ್ಕೆ ನಾವು ಒಂದು ಒತ್ತಡ ತಂದು ತರಿಸುವಂಥ ಕೆಲಸ ಇರ್ಬೋದು. ಹಾಗಾಗಿ ಹಿಂದಿನ ವರ್ಷ ನಮಗೆ ಉತ್ತಮವಾಗಿರ್ತಕ್ಕಂಥ ಮಳೆ ಆಗಿದೆ. ಹಾಗಾಗಿ ನಮಗೆ ಇನ್ನೂ ಈ ಎರಡು ಮೂರು ಕಡೆ ಕೆರೆಗಳು ತುಂಬಿಸಬೇಕಾಗಿದೆ, ಗುರುಸಾಬ್ದಾಪುರ ಮತ್ತು ಮಾಗಡಿ. ಆ, ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಇದನ್ನು ನಾನು ಹೇಳಲೇಬೇಕಾಗಿದೆ. ನೀವು ನಿಮ್ಮಿಂದ ಪ್ರಶ್ನೆ ಕೇಳೋದಕ್ಕಿಂತ ಮುಂಚಿತವಾಗಿ ಈ ಭಾಗಕ್ಕೆ ಯಾಕೆ ಪೈಪ್ ಲೈನ್ ಆದರೂ ಆಗಿಲ್ಲ, ಯಾಕೆ ಕೆರೆ ತುಂಬಿಸೋಂಥ ಯೋಜನೆ ಆಗಿಲ್ಲ ಅಂತ ಕೇಳಿದ್ರೆ, ಈ ಒಂದು ತರ್ಟಿ ತ್ರೀ ಪಾಯಿಂಟ್ ಏನು ಆ, ಕಾಡನ್ನು ನಾವು ಮೀಸಲಾಗಿಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಮಧ್ಯೆ ನಾವು ಪೈಪ್ಲೈನ್ ಮಾಡೋದಕ್ಕೆ ಸ್ವಲ್ಪ ಕಾನೂನು ತೊಡಕು ಇರೋದ್ರಿಂದ ಆ ನಿಟ್ಟಿನಲ್ಲಿ ಆ ಕೆಲಸ ಚರ್ಚೆ ಹಂತದಲ್ಲಿದೆ. ಅದನ್ನು ನಾವು ಅರಣ್ಯ ಇಲಾಖೆಯ ಸಚಿವರನ್ನ ನಾವು ಆ, ಇಲ್ಲಿ ಏನು ಸಮಸ್ಯೆ ಆಗಿದೆಯೋ ಅದಕ್ಕೆ ಪರಿಹಾರವನ್ನು ಮಾಡಿ ಮುಂದಿನ ಅವಧಿಯಲ್ಲಿ ಪೈಪ್ಲೈನ್ ಅನ್ನು ಮಾಡಿ ಕೆರೆ ತುಂಬಿಸುವಂತ ಯೋಜನೆಯನ್ನು ಸಹ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸಿ ಇವತ್ತು ಇಷ್ಟೊಂದು.